ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಮಾದಿಗ ಸಮುದಾಯಕ್ಕೆ ಸರಿಯಾದ ಮೀಸಲಾತಿ ಸಿಗುತ್ತಿಲ್ಲವೆಂದು ಮಾಜಿ ಸಚಿವ ಆಂಜನೇಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗುತ್ತಿಲ್ಲ, ಹೀಗಾಗಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕೆಂದು ಒತ್ತಾಯಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಬಗ್ಗೆ ಅಪಾರ ಕಾಳಜಿ ಇರುವ ನಾಯಕರಾಗಿದ್ದಾರೆ. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನ ಕಲ್ಪಿಸಲು ರಾಜ್ಯಕ್ಕೆ ಅಧಿಕಾರ ನೀಡಿದೆ. ಹೀಗಾಗಿ ಮುಖ್ಯಮಂತ್ರಿಗಳು ಎಲ್ಲ ಸಮುದಾಯದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನ್ಯಾಯವನ್ನ ನೀಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ನಾಗಮೋಹನ್ ದಾಸ್ ನೀಡಿರುವ ವರದಿಯ ಪ್ರಕಾರ ಮೇ 5ರಿಂದ ನಾಳೆಯವರೆಗೆ ರಾಜ್ಯದಲ್ಲಿ ಸರ್ವೆ ಕಾರ್ಯ ನಡೆಯುತ್ತಿದೆ. ಹೀಗಾಗಿ ನಾವು ರಾಜ್ಯಾದ್ಯಂತ ಪ್ರವಾಸ ನಡೆಸಿ ನಮ್ಮ ಸಮುದಾಯದ ಜನರಲ್ಲಿ ಅರಿವು ಮೂಡಿಸುತ್ತಿದ್ದೇವೆ ಎಂದರು.
ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು 30-35 ವರ್ಷಗಳಿಂದ ಒಳ ಮೀಸಲಾತಿ ಆಗಬೇಕು ಅಂಥೇಳಿ ಮಾದಿಗ ಸಮುದಾಯ ಚಳವಳಿ ಹೋರಾಟವನ್ನು ಮಾಡ್ತಾ ಬಂತು. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ದೊರೀತಾ ಇಲ್ಲ. ಆಗ 15% ಇತ್ತು, ಈಗ 17% ಆಗಿದೆ. ನಮ್ಮ ಜನಸಂಖ್ಯೆ 6-7% ಇದ್ದರೂ ಕೂಡ ನಾವು 1% ಅಥವಾ 2% ಕೂಡ ತಲುಪಕ್ಕಾಗಿಲ್ಲ, ಅಷ್ಟನ್ನು ಕೂಡ ಪಡೀಲಿಕ್ಕಾಗಿಲ್ಲ. ಈ ಕಾರಣಕ್ಕಾಗಿ ನೀವು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂತಹ 4-5 ಜಾತಿಗಳು, 101 ಜಾತಿ ಇದೆ, ಆದರೆ ಪ್ರಬಲವಾಗಿರ್ತಕ್ಕಂಥವ್ರು ಮಾದಿಗರು ಮತ್ತು ಛಲವಾದಿಗಳು, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ. ಈ ಸಮುದಾಯಗಳ ಮಧ್ಯದಲ್ಲಿ ಈ ಸಮುದಾಯ ಒಂದು ಸ್ಪರ್ಧೆ ಮಾಡಿ ಅವರ ಜೊತೆಗೆ ಅವರು ಗಳಿಸಿದಂಥ ಅಂಕಗಳನ್ನು ಯಾವುದೇ ಒಂದು ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಸೀಟ್ ಇರ್ಬೋದು, ಉದ್ಯೋಗ ಇರ್ಬೋದು, ಇವೆಲ್ಲವೂ ಕೂಡ ಅಂಕಗಳ ಆಧಾರದ ಮೇಲೆ ಆಯ್ಕೆ ಆಗ್ತಕ್ಕಂಥದ್ದು. ಈ ಕಾರಣದಿಂದ ನಮಗೆ ಸಿಗ್ತಾ ಇಲ್ಲ. ಒಳ ಮೀಸಲಾತಿ ಮಾಡಬೇಕು, ನಮ್ಮಲ್ಲೇ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ಕೊಂಬಂದ್ವಿ. ಈ ಹಿಂದೆ SM ಕೃಷ್ಣರವರು ಆಗ ಒಂದು ಹೌದು ಅಂತಂದೇಳಿ ಒಂದು ಸದಾಶಿವ ಆಯೋಗದ ಒಂದು ರಚನೆ ಮಾಡಿ ಒಂದು ರಿಪೋರ್ಟ್ ಕೊಡಲಿ ಮಾಡೋಣ ಅಂತಂದೇಳಿ ಅವ್ರು ಮಾಡಿದರು. ಅದು ಏನೇನಾಯಿತು ಅನ್ನೋದು ಅದರ ಇತಿಹಾಸ ನಿಮಗೆಲ್ಲರಿಗೂ ಗೊತ್ತಿದೆ. ಇನ್ನು ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ಭಾಳ ದೊಡ್ಡ ಹೋರಾಟಗಾರ, ಅಲ್ಲಿ ಕೂಡ ಇಂಥ ಸಮಸ್ಯೆಯನ್ನು ಅವ್ರು ಬಗೆಹರಿಸಿದರು. ಚಂದ್ರಬಾಬು ನಾಯ್ಡುರವರು ಒಳ ಮೀಸಲಾತಿ ಕೊಟ್ಟರು, ಅದಕ್ಕೆ ತಡೆಯಾಜ್ಞೆಯನ್ನು ತಂದರು. ಸುಪ್ರೀಂ ಕೋರ್ಟ್ಗೆ ಹೋಯಿತು. ಸುಮಾರು 15-20 ವರ್ಷಗಳ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ ನಾವು ನಮ್ಮ ಪರವಾಗಿ ಸಮರ್ಥವಾದಂಥ ಲಾಯರ್ನಿಟ್ಟು ವಾದ ಮಾಡಿ ಕೊನೆಗೆ ಆಗಸ್ಟ್ 1ನೇ ತಾರೀಕು ಒಂದು ತೀರ್ಪು ಬಂತು. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ಇದೆ, ಮಾಡಬಹುದು ಅಂತಕ್ಕಂಥ ಅಧಿಕಾರವನ್ನು ಅವರು ನೀಡಿದಾಗ ಈಗ ತಕ್ಷಣವೇ ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಒಳ ಮೀಸಲಾತಿ ಮಾಡಬೇಕು ಅಂತಂದೇಳಿ ಕೇಳ್ಕೊಂಡಿದ್ರು ಆಯಾ ರಾಜ್ಯಗಳಲ್ಲಿ ಇವತ್ತು ಒಳ ಮೀಸಲಾತಿ ಕೊಡಲಿಕ್ಕೆ ಮುಂದಾಗಿವೆ. ಈಗಾಗಲೇ ಆಂಧ್ರ, ತೆಲಂಗಾಣ ಮತ್ತು ಹರಿಯಾಣದಲ್ಲಿ ಜಾರಿಗೆ ಬಂದಿದೆ. ಕರ್ನಾಟಕದಲ್ಲಿ ಮಾತ್ರ ಇಲ್ಲಿ ಸ್ವಲ್ಪ ಜಾತಿಯ ಗೊಂದಲ ಇದೆ. ನಮ್ಮಲ್ಲಿ ಏನಾಗಿದೆ ಅಂದರೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಎರಡು ಜಾತಿಗಳ ಹೆಸರಿನಲ್ಲಿ ನಾವು ನಾನು ಮಾದಿಗ ಸಮುದಾಯದವನು, ನಾನು ಆದಿ ಕರ್ನಾಟಕ ಅನ್ನೋದು, ಚಲವಾದಿ ಸಮುದಾಯದವರು ಅವರು ಆದಿ ಕರ್ನಾಟಕ ಅಂತ ಸರ್ಟಿಫಿಕೇಟ್ ತಗೊಳ್ಳೋದು. ಆದಿ ದ್ರಾವಿಡ ಅಂತಂದೇಳಿ ನಾವು ಮಾದಿಗ ಸಮುದಾಯದವರು ತಗೊಂತೀವಿ, ಚಲವಾದಿ ಸಮುದಾಯದವರು ಕೂಡ ತಗೊಳ್ತಿದ್ದಾರೆ. ಈ ಗೊಂದಲ ನಿವಾರಣೆ ಮಾಡಲಿಕ್ಕಾಗದೆ ನಾಗಮೋಹನ್ ದಾಸ್ರವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಈ ಎಲ್ಲ ವರದಿಯನ್ನು ಕೂಡ ನಾನು ನೋಡಿದಾಗ ನಿಖರವಾದಂಥ ಒಂದು ದತ್ತಾಂಶನ ಕೊಡೋಕ್ಕಾಗ್ತಾ ಇಲ್ಲ, ಇದೊಂದು ಸರ್ವೆ ಆಗಬೇಕು ಅಂತಂದೇಳಿ ಅವರು ಅಭಿಪ್ರಾಯ ಪಟ್ಟಿದ್ದರಿಂದ ಇವತ್ತು ಸರ್ವೆ ಕಾರ್ಯಕ್ಕೆ ನಾವು ಹೋಗಿದ್ದೇವೆ. 5ನೇ ತಾರೀಕಿನಿಂದ ಸರ್ವೆ ನಡೀತಾ ಇದೆ, 17ನೇ ತಾರೀಕಿನವರೆಗೂ ನಡೀತಾ ಇದೆ. ಇದು ಇನ್ನೂ ಸ್ವಲ್ಪ ಮುಂದೂಡುವಂಥ ಅವಕಾಶ ಇದೆ. ಯಾಕಂದರೆ ಪೂರ್ಣವಾಗಿಲ್ಲ, ಮುಂದೂಡಬೇಕು, ಸಮಯ ಕೊಡಬೇಕು ಅಂತಂದೇಳಿ ನಾವು ಈಗಾಗಲೇ ಕೇಳ್ಕೊಂಡಿದ್ದೀವಿ. ಇವತ್ತು ಅಥವಾ ನಾಳೆ ಅದು ತೀರ್ಮಾನ ಆಗುತ್ತೆ. ಇಲ್ಲಿ ಏನಾಗ್ಬಿಟ್ಟಿದೆ, ನಮ್ಮವರು ಇನ್ನೂ ಕೂಡ ಈ ಜಿಲ್ಲೆಯಲ್ಲಿ ಯಾರು ಎರಡು ಜಾತಿಗಳು ಏನಿದಾವಲ್ಲ, ನಮ್ಮ ಜಾತಿಗಳು ಆಡೋ ಭಾಷೆಯಲ್ಲಿ ಹೇಳಿದ್ರೆ ಒಲೆ ಮಾದಿಗರು ಅಂತಂದೇಳಿ ಕರೆಯಲ್ಪಡ್ತಕ್ಕಂಥ ಜನ ಇವರಿಬ್ಬರು, ನಾವಿಬ್ಬರು ಅಸ್ಪೃಶ್ಯರೇ. ಆ ಅಸ್ಪೃಶ್ಯ ಸಮುದಾಯದಲ್ಲಿ ಈ ಒಂದು ಜಾತಿಯ ಹೆಸರನ್ನ ಇಬ್ಬರನ್ನೂ ಕೂಡ ನಾವು ಪಡಿತಾ ಇರೋದ್ರಿಂದ ಈ ವರ್ಗೀಕರಣ ಮಾಡುವಂಥ ಸಂದರ್ಭದಲ್ಲಿ ಯಾರು ಎಷ್ಟಿದ್ದಾರೆ, ಯಾರು ಹಿಂದುಳಿದಾರೆ, ಯಾರು ಸಾಕ್ಷರತೆ ಸಾಧಿಸಿದ್ದಾರೆ, ಯಾರು ಅವರ ಸಂಖ್ಯೆ ಏನು, ಇದೆಲ್ಲ ನಿಖರವಾಗಿ ನಾವು ಅಳತೆ ಮಾಡಲಿಕ್ಕೆ ಆಮೇಲೆ ಆ ಸಮೀಕ್ಷೆ ಮಾಡಲಿಕ್ಕೆ ಗೊಂದಲ ಆಗ್ತಿದೆ. ಇಲ್ಲಿ ಇನ್ನೂ ಕೂಡ ಅವರ ಜಾತಿ ಉಪಜಾತಿನ ಬಳಸ್ತಾ ಇಲ್ಲ. ಯಾವ ಜಾತಿ ಅಂತ ಕೇಳಿದ್ರೆ SC ಅಂತೀರಿ, SC ಅಂತ ಬಳಸಬಾರ್ದು. ಆದಿ ಕರ್ನಾಟಕ ಅಂತ ನೀವು ಕರ್ಕೊಂಡಿದ್ರೆ ನಿಮ್ಮ ಮೂಲ ಜಾತಿ ಅಥವಾ ಉಪಜಾತಿ, ನೀವು ಛಲವಾದಿ ಆಗಿದ್ರೆ ಛಲವಾದಿ ಬರ್ಸು, ಮಾದಿಗ ಸಮುದಾಯದವನಾಗಿದ್ರೆ ಮಾದಿಗ ಸಮುದಾಯ ಅಂತ ಬರ್ಸ್ರಿ. ಈಗಾಗಲೇ ಸಾಕಷ್ಟು ನಾವು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿದ್ದೀವಿ. ಈ ಕಾರಣದಿಂದ ಇನ್ನೂ ಮುಂದೂಡ್ತಾ ಇರೋದ್ರಿಂದ ನಾನು ಅಲ್ಲಲ್ಲೇ ನಾವು ಎಲ್ಲರೂ ಕೂಡ ಇಲ್ಲಿ ಬಂದು ನಮ್ಮ ಲೀಡರ್ಗಳೆಲ್ಲ ಬಂದು ಇದನ್ನೆಲ್ಲ ಹೇಳೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಅಲ್ಲಲ್ಲೇ ನಾವು ನಮ್ಮ ಜನಾಂಗದ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು, ನಿಮ್ಮ ಮಾಧ್ಯಮದ ಮೂಲಕ ಅದನ್ನು ಮನವಿ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಂಸದರಾದ ಚಂದ್ರಪ್ಪ, ಮಲ್ಲೇಸ್ವಾಮಿ, ಚಂದ್ರಣ್ಣ, ಚಂದ್ರಮೌಳಿ, ಚಂದ್ರಶೇಖರ್, ತಿಪ್ಪೇಶ್, ಸುಮಾ ಉಪಸ್ಥಿತರಿದ್ದರು. ಭಾರತ ಸೇನೆಯ ಶೌರ್ಯ ಮತ್ತು ತ್ಯಾಗವನ್ನ ಗೌರವದಿಂದ ಸ್ಮರಿಸುತ್ತೇವೆ. ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಯೋಧರು ತೋರಿಸಿದ ಧೈರ್ಯ, ತಾಂತ್ರಿಕ ಚಾತುರ್ಯ ಮತ್ತು ದೇಶಾಭಿಮಾನವು ನಿಜಕ್ಕೂ ಅಭಿಮಾನದ ಸಂಗತಿ ಹಾಗೂ ವೀರ ಯೋಧರಿಗೂ ಮತ್ತು ಮಡಿದ ಸಾರ್ವಜನಿಕರಿಗೆ ಸಂತಾಪ ಸೂಚಿಸಿ ಎಐಸಿಸಿ ಕಾರ್ಯದರ್ಶಿ ಬಿಎಂ ಸಂದೀಪ್ ಮಾತನಾಡಿದರು.
ಏಪ್ರಿಲ್ 22ನೇ ತಾರೀಕು ಪೆಹಲ್ಗಾಮ್ನಲ್ಲಿ ನಡೆದಂಥ ಒಂದು ದೊಡ್ಡ ಒಂದು ಉಗ್ರವಾದಿ ಘಟನೆಯಿಂದ ಏನು 26 ಜನ ಕೊಲ್ಲಲ್ಪಡಲಾಯಿತು. ಒಂದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂಥ ಒಂದು ಕ್ರೂರ ಕೃತ್ಯವನ್ನು ಪೆಹಲ್ಗಾಮ್ನಲ್ಲಿ ನಡೀತು. ಅದಾದ ನಂತರ ನಮ್ಮ ವೀರ ಯೋಧರುಗಳು, ಸೈನಿಕರು ಅದೇ ರೀತಿ ತಕ್ಕ ಉತ್ತರವನ್ನು ಕೊಟ್ಟು ಆಪರೇಷನ್ ಸಿಂಧೂರ್ ಅಂತ ಏನು ಕೇಂದ್ರ ಸರ್ಕಾರ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ನ ಮುಖಾಂತರ ಸುಮಾರು ಕಾಶ್ಮೀರದಲ್ಲಿ 9 ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ್ದನ್ನ ನಾವೆಲ್ಲ ಕೂಡ ನೋಡಿದ್ದೀವಿ. ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವತ್ತು ನಮ್ಮ ಫಾರಿನ್ ಸೆಕ್ರೆಟರಿ ಆದಂಥ ವಿಕ್ರಮ್ ಮಿಶ್ರಿಯರು, ನಮ್ಮ ದೇಶದ 2 ಜನ ಹೆಮ್ಮೆಯ ಪುತ್ರಿಯರು, ಒಬ್ಬರು ಕರ್ನಲ್ ಖುರೇಶಿಯವರು ಮತ್ತು ವ್ಯೋಮಿಕಾ ಸಿಂಗ್ರವರು ಆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಅವರು ಉತ್ತರವನ್ನು ಕೊಟ್ಟರು ಪಾಕಿಸ್ತಾನಕ್ಕೆ, ಯಾವ ರೀತಿ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ರು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇಡೀ ಭಾರತೀಯರಿಗೆ ಒಂದು ನಿಟ್ಟುಸಿರು ಬಿಡುವಂಥ ಕೆಲಸ ಮತ್ತು ಮೃತರ ಆತ್ಮಕ್ಕೆ, ಕುಟುಂಬಕ್ಕೆ ನಾವೇನು ಸಂತಾನ ಹೇಳಿದ್ರು ಕೂಡ ನಷ್ಟವನ್ನು ಭರ್ಸಕ್ಕಾಗಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ಇನ್ನೂ ನಾವು ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳಿ ಒಂದು ನಮಗೆಲ್ಲರೂ ಕೂಡ ಆಶೆ ಇತ್ತು. ಈ ಸಂದರ್ಭದಲ್ಲಿ ದೇಶದ ಪ್ರತಿಯೊಬ್ಬ ಸೈನಿಕರಿಗೂ ಮತ್ತು ಹುತಾತ್ಮರಾದವ್ರಿಗೂ ಎಲ್ಲರಿಗೂ ಕೂಡ ನಾನು ಸೈನಿಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹುತಾತ್ಮರಾದವರಿಗೆ ನಮ್ಮ ಸಂತಾಪವನ್ನು ಸೂಚಿಸ್ತಾ,
ಭಾರತ ಸೇನೆ ಯಶಸ್ವಿಯಾಗಿ ಆಪರೇಷನ್ ಸಿಂಧೂರನ್ನು ನಡೆಸಿದಾಗ ಕೇಂದ್ರ ಸರ್ಕಾರ ರಾಜಕೀಯ ನಿಲುವು ತಾಳಲು ವಿಫಲವಾಗಿದೆ. ರಾಜಕೀಯ ಗಂಭೀರತೆ ಇಲ್ಲದ ಕಾರಣದಿಂದ ಸೇನೆಯ ತ್ಯಾಗ ಮತ್ತು ಶೌರ್ಯಕ್ಕೆ ಸರಿಯಾದ ಮಾನ್ಯತೆ ದೊರಕಿಲ್ಲ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಘೋಷಿಸಿದ ಕುರಿತು ಭಾರತ ಸರ್ಕಾರದ ಮೌನ ದೇಶದ ಪರವಾಗಿ ಸ್ಪಷ್ಟವಾದ ರಾಜಕೀಯ ಹೇಳಿಕೆಯನ್ನ ನೀಡಬೇಕಿದ್ದ ಸಂದರ್ಭದಲ್ಲಿ ಮೋದಿ ಸರ್ಕಾರ ಮೌನ ವಹಿಸಿದೆ. ವಿದೇಶಿ ಒತ್ತಡಕ್ಕೆ ಮಣಿದು ದೇಶದ ಭದ್ರತೆಗೆ ಕುತ್ತು ತಂದಿರುವುದು ಮೋದಿ ಸರ್ಕಾರದ ದೌರ್ಬಲ್ಯವನ್ನ ತೋರಿಸುತ್ತಿದೆ ಎಂದರು.
ಏನು ಕರ್ನಲ್ ಖುರೇಶಿಯವರು ಭಾರತದ ಹೆಮ್ಮೆಯ ಪುತ್ರಿ. ಅವ್ರ ಜೀವವನ್ನು ಲೆಕ್ಕಿಸದಲೆ ಅವ್ರು ಯಾವ ಸಮಾಜದವರು ಅನ್ನೋದು ಇವತ್ತು ಮುಖ್ಯ ಅಲ್ಲ. ಅವರು ಇವತ್ತು ದೇಶವನ್ನ ಕಾಪಾಡುವಂಥ ಸಂದರ್ಭದಲ್ಲಿ, ಉಗ್ರರ ವಿರುದ್ಧ ಹೋರಾಡುವಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಹೋಗಿ 9 ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿ ಇವತ್ತು ಬಂದು ಪತ್ರಿಕಾ ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ ವಿಕ್ರಮ್ ಮಿಶ್ರಿಯವರ ಜೊತೆ ವಯೋಮಿಕಾ ಸಿಂಗ್ ಮತ್ತು ಕರ್ನಲ್ ಖುರೇಶಿಯವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಯಾವ ರೀತಿ ಭಯೋತ್ಪಾದಕನ ಮಟ್ಟ ಹಾಕಿದ್ವಿ ಅಂತ ಅವ್ರು ಹೇಳಿದ್ನ ಒಂದು ಇವತ್ತೆಲ್ಲರೂ ಕೂಡ ದೇಶ ನೋಡಿದ್ದಾರೆ. ಅಂದ್ರೆ ಅಂತ ದೇಶ ಹೆಮ್ಮೆಯ ಪುತ್ರಿಗೆ ಇವತ್ತು ಬಿಜೆಪಿಯ ಮಧ್ಯಪ್ರದೇಶದ ಒಬ್ಬ ಬಿಜೆಪಿ ನಾಯಕ, ಒಬ್ಬ ಮಂತ್ರಿ ಅವರನ್ನ ಇವತ್ತು ಉಗ್ರವಾದಿಯ ತಂಗಿ, ನಾವು ಯಾವ ರೀತಿ ಇವತ್ತು ಪಾಕಿಸ್ತಾನದ ಉಗ್ರವಾದಿಗಳನ್ನ ಸದೆ ಬಡಿಯಲು ನಾವು ಯಾವ ರೀತಿ ಅವರ ತಂಗಿಯನ್ನೇ ಕಳಿಸಿ ಸದೆ ಬಡಿದ್ವಿ ಅಂತ ಹೇಳಿರೋದನ್ನ ಇವತ್ತು ದೇಶ ಇವತ್ತು ತಲೆ ತಗ್ಗಿಸುವ ರೀತಿಯಲ್ಲಿ ಮತ್ತು ಬಿಜೆಪಿಯ ಇವತ್ತು ಯಾವ ರೀತಿಯ ಮನಸ್ಥಿತಿ ಇದೆ ಅನ್ನೋಂತೇಳಿ ಈ ಘಟನೆಯಿಂದ ಇವತ್ತು ತೋರ್ಪಡುತ್ತೆ. ಹಾಗಾಗಿ ಯಾತಕ್ಕೋಸ್ಕರ ಸೀಸ್ ಫೈರ್ ಮಾಡಿದ್ದೀರಾ, ಇದರಿಂದ ದೇಶಕ್ಕೆ ಲಾಭ ಏನು? ಇದಾದ ನಂತರ ಟ್ರಂಪ್ ಅವರು ಹೇಳ್ತಾರೆ ಆಪಲ್ ಮೊಬೈಲ್ ಕಂಪನಿಯವರಿಗೆ ನೀವು ಭಾರತ ದೇಶದಲ್ಲಿ ಯಾವ ಕಾರಣಕ್ಕೂ ಆಪಲ್ ಕಂಪನಿಯನ್ನ ತೆರೀಕೂಡದು ಅಂತೇಳಿ. ಅಂದ್ರೆ ನಮ್ಮ ದೇಶ ಎಲ್ಲಿ ತೈಲ ತಗೋಬೇಕು ಅದನ್ನ ಟ್ರಂಪ್ ನಿರ್ಧಾರ ಮಾಡ್ತಾರ, ನಮ್ಮ ದೇಶ ಏನು ಸುಂಕ ವಿಧಿಸಬೇಕು ಅದನ್ನ ಟ್ರಂಪ್ ಅವ್ರು ನಿರ್ಧಾರ ಮಾಡ್ತಾರ, ನಮ್ಮ ದೇಶ ಯಾವ ಫ್ಯಾಕ್ಟ್ರಿನ ಎಲ್ಲಿ ಓಪನ್ ಮಾಡಬೇಕು ಅದನ್ನ ಟ್ರಂಪ್ ಅವ್ರು ನಿರ್ಧಾರ ಮಾಡ್ತಾರ, ನಮ್ಮ ದೇಶ ಬೇರೆ ದೇಶಗಳ ಜೊತೆ ನಮ್ಮ ಅಕ್ಕಪಕ್ಕದ ದೇಶದ ಜೊತೆ ಯಾವ ರೀತಿ ನಡ್ಕೋಬೇಕು ಅಂತ ಹೇಳಿ ಅದನ್ನ ಟ್ರಂಪ್ ಅವ್ರು ನಿರ್ಧಾರ ಮಾಡಿದ್ದಾರೆ. ನಮ್ಮ ಇವತ್ತು ವಿಶ್ವದಲ್ಲಿ ಎರಡು ದೊಡ್ಡ ಭಾರತ ಇವತ್ತು ಎರಡು ದೊಡ್ಡ ಪ್ರಜಾಪ್ರಭುತ್ವ ದೇಶ. ಇವತ್ತು ದೊಡ್ಡ ನಮಗೆ ಆದಂಥ ದೊಡ್ಡ ಶಕ್ತಿ ಇದೆ, 150-40 ಕೋಟಿ ಜನಸಂಖ್ಯೆ ಇದೆ. ನಮ್ಮ ದೇಶದ ಜನರ ಒಂದು ಸ್ವಾಭಿಮಾನ ಏನಾಯಿತು ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತು ಪ್ರತಿಯೊಬ್ಬ ನಾಗರಿಕರಿಗೂ ಕಾಡ್ತಾರ ಪ್ರಶ್ನೆ. ಹಾಗಾಗಿ ಕೂಡಲೇ ಇವತ್ತೇನು ಕರ್ನಲ್ ಖುರೇಶಿ ಅವರಿಗೆ ಉಗ್ರವಾದಿಯ ತಂಗಿ ಅಂತ ಏನು ಇವತ್ತು ವಿಜಯ್ ಸಿಂಗ್ ಅವರು ಹೇಳಿದ್ದಾರೆ, ಅವ್ರ ಮೇಲೆ ಕೂಡಲೇ FIR ಆಗೋದು ಮಾತ್ರ ಅಲ್ಲ, ಅವ್ರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಿದ್ರೆ ಇವರು ಏನಾದರೂ ದೇಶಭಕ್ತಿ ಬಗ್ಗೆ ಮಾತಾಡೋದಕ್ಕೆ ಸ್ವಲ್ಪನಾದರೂ ಇವ್ರ ಕೈಲಿರುತ್ತೆ. ಯಾಕೆಂದ್ರೆ ದೇಶದ ಸ್ವತಂತ್ರ ತ್ರಿವರ್ಣ ಧ್ವಜನ ಈಗ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವರು ತ್ರಿವರ್ಣ ಧ್ವಜನ ಒಪ್ಪೇ ಇರಲಿಲ್ಲ. ಇವರು 1942ರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆದಾಗ ಎಲ್ಲರೂ ತ್ರಿವರ್ಣ ಧ್ವಜ ಹಾರಿಸಿದ್ರೆ RSS ಅವರು ಹಾರಿಸಿರ್ಲಿಲ್ಲ. ಮತ್ತು RSS ಮುಖ್ಯ ಕಚೇರಿಯಲ್ಲಿ ನಾಗ್ಪುರದಲ್ಲಿ 52 ವರ್ಷ ಆದಮೇಲೆ ತ್ರಿವರ್ಣ ಧ್ವಜ ಹಾರಿಸಿದ್ರು. ಈಗ ಓಟಿಗೋಸ್ಕರ, ಈ ಲಾಭಕ್ಕೋಸ್ಕರ ತ್ರಿವರ್ಣ ಧ್ವಜ ಇಟ್ಕೊಂಡು ಓಡಾಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಮಲ್ಯಸ್ವಾಮಿ, ಶಿವಾನಂದ ಸ್ವಾಮಿ, ತನೋಜ್ ಕುಮಾರ್, ಮದನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ ಬೆಂಬಲಿಸಿ ಪಕ್ಷಾತೀತವಾಗಿ ಬಿಜೆಪಿ ಕಾರ್ಯಕರ್ತರು chikkamagaluru ನಗರದಲ್ಲಿ ತಿರಂಗ ಯಾತ್ರೆ ನಡೆಸಿ ವೀರ ಸೇನಾನಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು.
ವಸುಧಾ ಕುಟುಂಬ ರಚಿಸೋಣ, ಮೊಳಗಲಿ ತಾಯ ಯಶೋಗಾನ.
ನಗರದ ಓಂಕಾರೇಶ್ವರ ದೇವಸ್ಥಾನದಿಂದ ಹೊರಟ ಮೆರವಣಿಗೆ ಎಂಜಿ ರಸ್ತೆ ಮಾರ್ಗವಾಗಿ ಪುರುಷರು, ಮಹಿಳೆಯರು, ಯುವಕ ಯುವತಿಯರು ಪಕ್ಷಾತೀತವಾಗಿ ಭಾಗವಹಿಸಿ ರಾಷ್ಟ್ರೀಯ ತಿರಂಗ ಧ್ವಜವನ್ನು ಹಿಡಿದು ರಾಷ್ಟ್ರಭಕ್ತಿ ಗೀತೆಗಳೊಂದಿಗೆ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ನಡೆಸಿದರು.
ಸಂಘಟನಾ ಬಲ ನಿರ್ಮಾಣ, ವಿಶ್ವ ಸಂತತಿಯ ಕಲ್ಯಾಣ, ವಸುಧಾ ಕುಟುಂಬ ರಚಿಸೋಣ, ಮೊಳಗಲಿ ತಾಯ ಯಶೋಗಾನ. ಹಿಂದೂ ಚಿಂತನಾನುಷ್ಠಾನ ತಂದೊಲಿಸಲಿ ಜಗದು.
ಹಿಂದೂ ಚಿಂತನಾನುಷ್ಠಾನ ತಂದೊಲಿಸಲಿ ಜಗದುತ್ಥಾನ. ಮಾತೆ ಭಾರತೀಯ ವೈಭವ ಸುದಿನ ಮೈದಾಳಲಿ ನೆಲದಭಿಮಾನ. ಹಿಂದುತ್ವದ ನವಜಾಗರಣ ವಸುಧಾ ಕುಟುಂಬ.
ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರು ಮಾತನಾಡಿ, ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ, ಇನ್ನೊಮ್ಮೆ ನಡೆದರೆ ಪಾಕಿಸ್ತಾನ ನಿರ್ನಾಮವಾಗಲಿದೆ, ಪಿಒಕೆ ನಮ್ಮದಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ದೇಶವೇ ಭಾರತ ಮತ್ತು ಭಾರತೀಯ ಸೈನ್ಯಕ್ಕೆ ನಾವೆಲ್ಲರೂ ಒಂದಾಗಿ ಯಾವುದೇ ಒಡಕಿಲ್ಲದೆ ದೇಶಕ್ಕಾಗಿ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಡೋದಕ್ಕೋಸ್ಕರನೇ ತಿರಂಗ ಯಾತ್ರೆಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಪಾಕಿಸ್ತಾನ ಭಯೋತ್ಪಾದನೆಯ ಬೀಜವನ್ನು ಬಿತ್ತಿ ಆ ಮೂಲಕ ಭಾರತವನ್ನು ದುರ್ಬಲಗೊಳಿಸುವಂಥ ಸಂಚು ಮಾಡ್ತಾ ಇದೆ. ಭಯೋತ್ಪಾದನೆ ಕೊನೆಯಾಗಬೇಕು. ಭಯೋತ್ಪಾದನೆ ಮಾನವತೆಗೆ ವಿರೋಧವಾಗಿದೆ. ಭಯೋತ್ಪಾದನೆ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ನೋಡ್ತಾ ಇದೆ. ಭಯೋತ್ಪಾದನೆ ಸಂವಿಧಾನಕ್ಕೆ ಅಪಾಯಕಾರಿಯಾಗಿದೆ. ಆ ಭಯೋತ್ಪಾದನೆ ಕೊನೆಯಾಗಲೇಬೇಕು. ಕೇವಲ ಭಯೋತ್ಪಾದಕರನ್ನ ಮಟ್ಟ ಹಾಕೋದ್ರಿಂದ ಭಯೋತ್ಪಾದನೆ ಕೊನೆಯಾಗಲ್ಲ. ಭಯೋತ್ಪಾದನೆಯ DNA ಎಲ್ಲಿದೆ, ಆ DNAಯನ್ನು ನಾಶಪಡಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಇಲ್ಲದೇ ಇದ್ರೆ ಒಬ್ಬ ಭಯೋತ್ಪಾದಕರನ್ನು ಕೊಂದರೆ ಮತ್ತೊಬ್ಬ ಭಯೋತ್ಪಾದಕ ಹುಟ್ಟುತ್ತಾನೆ. ಆ DNA ನಾಶವಾಗುವವರೆಗೆ ಭಯೋತ್ಪಾದನೆ ನಾಶವಾಗೋದಿಲ್ಲ. DNAಗೆ ನೀರು ಗೊಬ್ಬರ ಹಾಕಿ ಬೆಳೆಸುವ ಕೆಲಸವನ್ನು ಯಾರು ಕೂಡ ಮಾಡಬಾರ್ದು. ನಾವು ಇಡೀ ಭಾರತ ಒಂದಾಗಿ ಮಾನವತೆಯನ್ನು ಉಳಿಸೋದಿಕ್ಕೆ, ವಿಶ್ವ ಭ್ರಾತೃತ್ವವನ್ನು ಗಟ್ಟಿಗೊಳಿಸೋದಿಕ್ಕೆ ಭಯೋತ್ಪಾದಕರು ಮತ್ತು ಭಯೋತ್ಪಾದನೆ ಎರಡೂ ಕೊನೆಯಾಗಲೇಬೇಕು. ಅದಕ್ಕಾಗಿ ಭಾರತೀಯ ಸೈನ್ಯ ಅದು ನಮಗೆ ಒಂದು ಹೆಮ್ಮೆ. ಸೈನ್ಯ ಯಾವತ್ತೂ ಭಾರತವನ್ನು ಸೋಲ್ಲಿಕ್ಕೆ ಬಿಟ್ಟಿಲ್ಲ. 48ರ ಯುದ್ಧ ಅಂತ ಸಂಕ್ರಮಣ ಕಾಲದಲ್ಲಿ ಪೂರ್ಣ ಪ್ರಮಾಣದ ಸನ್ನದ್ಧ ಸ್ಥಿತಿಯಲ್ಲಿ ಇಲ್ಲದೇ ಇದ್ದಾಗಲೂ ಕೂಡ ವಿಜಯ ಪತಾಕೆಯನ್ನು ನಮ್ಮ ಸೈನ್ಯ ಹಾರಿಸ್ತು. ಅದರ ಪರಿಣಾಮ ಈಗಿರುವ ಕಾಶ್ಮೀರ, ಅವರಿಗೆ ಇನ್ನೊಂದು 48 ಗಂಟೆಗಳ ಕಾಲ ಅವಕಾಶ ಕೊಟ್ಟಿದ್ರೆ ಪೂರ್ಣ ಕಾಶ್ಮೀರ. ಅವತ್ತು ಮಾಡಿದ ತಪ್ಪಿನ ಪರಿಣಾಮವಾಗಿ ಪಾಕ್ ಆಕ್ರಮಿತ ಕಾಶ್ಮೀರ ಆಗಿ ಮೂರನೇ ಒಂದು ಭಾಗ ಪಾಕಿಸ್ತಾನದ ಕೈವಶ ಆಯಿತು. ನಮ್ಮ ಸೈನ್ಯಕ್ಕೆ ಅವ್ರು ಕೇಳಿದ್ರು 48 ಗಂಟೆಗಳ ಕಾಲ ಅವಕಾಶ ಕೊಡಿ ಅಂತ. ಕೊಟ್ಟಿದ್ರೆ ಇತಿಹಾಸ ಬದಲಾಗ್ತಾ ಇತ್ತು.
ತಿರಂಗ ಯಾತ್ರೆಯಲ್ಲಿ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.
chikkamagaluru ನಗರದ ಹಲವು ಅಂಗಡಿಗಳಿಗೆ ಹೊರಗಿನವರು ಜಿಎಸ್ಟಿ ಬಿಲ್ ನೀಡದೆ ದಿನಸಿ ವಸ್ತುಗಳನ್ನು ರಫ್ತು ಮಾಡುತ್ತಿದ್ದಾರೆ ಎಂದು ಜಿಲ್ಲಾ ವಿತರಕ ಸಂಘದ ಕಾರ್ಯದರ್ಶಿ ಮಹೇಶ್ ಆರೋಪಿಸಿದರು. ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ನಾನು 32 ವರ್ಷದಿಂದ ದಿನಸಿ ವಸ್ತುಗಳ ವಿತರಣೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇನೆ. ಹಗಲು ರಾತ್ರಿ ಎನ್ನದೆ ಶ್ರಮವಹಿಸಿ ದುಡಿಯುತ್ತಿದ್ದೇನೆ. ಇದೇ ರೀತಿ ನನ್ನಂತೆ ಹಲವು ಜನ ದಿನಸಿ ವಸ್ತುಗಳ ವಿತರಕರು ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ಆದರೆ ಹೊರಗಡೆಯಿಂದ ಬಂದು ನಗರದ ಹಲವು ಅಂಗಡಿಗಳಿಗೆ ಜಿಎಸ್ಟಿ ಬಿಲ್ ನೀಡದೆ ದಿನಸಿ ವಸ್ತುಗಳನ್ನು ರಫ್ತು ಮಾಡುತ್ತಿದ್ದಾರೆ. ಇದರಿಂದ ನಮಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದರು.
ಸರ್, ನಾನು chikkamagaluru ಶ್ರೀ ಮಾರುತಿ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಜಿಲ್ಲಾ ವಿತರಕ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ಜಿಲ್ಲೆಯಲ್ಲಿ 32 ವರ್ಷದಿಂದ FMCG ಐಟಮ್ನ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಲಾಸ್ಟು ಕಳೆದ ಒಂದು 6 ತಿಂಗಳಿಂದನೂ ನಾವು ತುಂಬ ಬಿಸ್ನೆಸ್ಸಲ್ಲಿ ತುಂಬ ಸಫರ್ ಆಗ್ತಾ ಇದೀವಿ. ಏನಕ್ಕಂತಂದರೆ ಹೊರಗಡೆಯಿಂದ ತುಂಬ ವಿತೌಟ್ ಬಿಲ್ಲು ಇನ್ಫಿಲ್ಟ್ರೇಷನ್ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಎಲ್ಲ ಜೀವದ ಆಸೆ ಬಿಟ್ಟು ಕಷ್ಟ ಬಿದ್ದು ಹಗಲು ರಾತ್ರಿ ಅಂದೇ ಗಾಡಿನ ಈ ವಾಣಿಜ್ಯ ತೆರಿಗೆ ಇಲಾಖೆಯವರಿಗೆ ನಾವು ಪ್ರತಿ ಸಲ ಹಿಡಿದುಕೊಡ್ತಾ ಇದ್ದೀವಿ. ನಮಗೆ ಇವರು ಯಾವುದೇ ರೀತಿಯಾದ ಒಬ್ಲೈಸ್ ಮಾಡ್ತಾ ಇಲ್ಲ, ನಮಗೇನೆ ಉಲ್ಟಾ ಸೀದಾ ಮಾತಾಡುವಂಥದ್ದು ಪ್ರತಿಯೊಂದು ಸಮಸ್ಯೆಗಳನ್ನ ತುಂಬ ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ನಾನು ನಿಮಗೆ ಫೋಟೋ ವೀಡಿಯೋಸು ಎಲ್ಲದನ್ನು ನಾನು ಸಾಕ್ಷಿ ಸಮೇತ ನಿಮಗೆ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ವಾಣಿಜ್ಯ ತೆರಿಗೆ ಇಲಾಖೆಯವರು ಏನು ಕ್ರಮ ಕೈಗೊಳ್ತಾರೆ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಈ ವಿಚಾರವಾಗಿ ಹಲವು ಬಾರಿ ವಾಣಿಜ್ಯ ತೆರಿಗೆ ಇಲಾಖೆಯವರಿಗೆ ದಾಖಲೆ ಸಮೇತ ಮಾಹಿತಿ ನೀಡಿದರೂ ಕೂಡ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಈವರೆಗೂ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಜಿಎಸ್ಟಿ ಬಿಲ್ ನೀಡದೆ ವಸ್ತುಗಳನ್ನು ಮಾರಾಟ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ಅವರಿಗೆ ದಂಡ ವಿಧಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ಉದಾಹರಣೆಗೆ ನಾನು ಹೇಳ್ತೀನಿ, ಕರ್ನಾಟಕ ಸರ್ಕಾರಕ್ಕೆ ಇವತ್ತು ನಮ್ಮಲ್ಲಿ GST ಒಳಗಡೆ ಯಾವ ಥರ ಇದೆ ಅಂದರೆ ವಿತೌಟ್ ಬಿಲ್ಲಿಗೆ ಅದ್ರ ವ್ಯಾಲ್ಯೂಸ್ ಏನಿದೆ 100% ಪೆನಾಲ್ಟಿ ಹಾಕಬೇಕು ಅನ್ನೋದಂಥದ್ದು ಒಂದು ರೂಲ್ಸ್ ಇದೆ. ಇವತ್ತು ನಾನು ಅವರಿಗೆ ಹಿಡಿದುಕೊಡ್ತಿರೋಂಥ ಮಾಲು 70,000 ರೂಪಾಯಿ ಆನ್ the spot with ಲೊಕೇಶನಲ್ಲಿ ನಾನು ನಿಂತ್ಕೊಂಡು ಕೊಡ್ತಾ ಇದ್ರು. ತೆರಿಗೆ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದ್ರೆ ನಿಮ್ಮ ನಿಮ್ಮ ಪರ್ಸ್ನಲ್ಲು ನೀವು ತೀರ್ಮಾನ ಮಾಡ್ಕೊಳ್ಳಿ, ನಾವು ಬರಲ್ಲ ಅನ್ನೋ ಉಡಾಫೆ ಉತ್ತರನ ಕೊಡ್ತಾ ಇದ್ದಾರೆ. ನಾವು ವಾಣಿಜ್ಯ ತೆರಿಗೆ ಇಲಾಖೆಗೆ ಸರಿಯಾದ ರೀತಿಯಲ್ಲಿ ತೆರಿಗೆ ಕಟ್ಕೊಂಡು chikkamagaluru ಜಿಲ್ಲೆಯಲ್ಲಿ ವಿತರಕರ ಕೆಲಸ ಮಾಡಿದ್ರೆ ನಮ್ಮ ಗಾಡಿಗಳನ್ನ ದಿನಕ್ಕೆ 10 ಸಲ ಹಿಡಿದು ನಮಗೆ ಶೋಷಣೆಗೊಳಿಸಿ ನಮಗೆ ತುಂಬ ತೊಂದರೆ ಕೊಡ್ತಾರೆ. ಈ ನಾವು ನ್ಯಾಯವಾಗಿ ಸರ್ಕಾರಕ್ಕೆ ನಿಮ್ಗೆ ಆದಾಯ ಬರುತ್ತೆ, ಈ ಥರ ಕಳ್ಳ ವ್ಯವಹಾರಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ರೆ ನಾನು ಈ ಲೊಕೇಶನಲ್ಲಿ ಬಂದು ನಿಂತು ಇಲ್ಲಿಗೆ 2:30ರಿಂದ 3 ಗಂಟೆ ಆಗಿದೆ. ಈ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ನಾವು ಸುಮಾರು ಅಧಿಕಾರಿಗಳನ್ನ ನಾವು ಫೋನಲ್ಲಿ ಮುಖಾಂತರ ಸಂಪರ್ಕ ಮಾಡಿದ್ರೆ ಒಬ್ಬರು ಏನಂದರೆ ಒಂಥರ ಏನು ನೆಗ್ಲಿಜೆನ್ಸಿಯಾಗಿ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ನಾವು ಮೀಟಿಂಗಲ್ಲಿ ಇದ್ದೀವಿ, ನಮ್ದೇನೋ ಆ್ಯನಿವರ್ಸರಿ ಇದೆ ನಮ್ಮ ತೆರಿಗೆ ಇಲಾಖೆಯಿಂದ, ಇಡೀ ತೆರಿಗೆ ಇಲಾಖೆನ ತಗೊಂಡೋಗಿ ಒಂದು ಕಡೆ ಕೂರಿಸೋದಾದರೆ ಸೊ ಇಲ್ಲಿ ಆಗ್ತಿರೋಂಥ ಕಲ್ಲಾಟಕ್ಕೆ ಜವಾಬ್ದಾರಿ ಯಾರು ಅಂತ ನಮಗೆ ತೆರಿಗೆ ಇಲಾಖೆನೇ ಉತ್ತರ ಕೊಡಬೇಕಾಗತ್ತೆ. ಸೊ ನಾನು ಬಂದಿಲ್ಲಿಗೆ 3 ಗಂಟೆ ಆಗಿದೆ ಸರ್. ಕಡೆ ಆಪ್ಷನ್ ಆಗಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಈ ಸಂದೇಶನ ಕಳಿಸ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ನಾನು ನಿಮಗೆ ಇಲ್ಲಿ ಸ್ಟಾಕ್ ಇದ್ದಂಥದ್ದನ್ನು ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳಿಗೂ ನಾನು ಫೋಟೋಸ್ ಆಗಲಿ ವಿಡಿಯೋ ಕೊಡ್ತೀನಿ, ನಿಮಗೂ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಏನು ಕ್ರಮ ಆಗಿದೆ ಅನ್ನೋದನ್ನ ನನಗೆ ಅವರು 100% ಕೊಡಲೇಬೇಕಾಗತ್ತೆ. ನಾನು ಲೋಕಾಯುಕ್ತವ್ರ ಜೊತೆನೂ ಮಾತಾಡಿದ್ದೀನಿ, ಅವ್ರು ಹೇಳಿದ್ದಾರೆ ನಿಮ್ಗೇನು ಸಪೋರ್ಟ್ ಮಾಡಿಲ್ಲ ಅಂದರೆ ಬಂದು ನಮಗೆ ಕಂಪ್ಲೇಂಟ್ ಮಾಡಿ ಅಂತ. ನಾನು ಬೆಳಗ್ಗೆ ವಾಣಿಜ್ಯ ಇದು ಲೋಕಾಯುಕ್ತ ಆಫೀಸ್ಗೆ ಹೋಗ್ಬಿಟ್ಟು ಈ ನನ್ನ ಮುಖಾಂತರ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ದಯವಿಟ್ಟು ಮಾಧ್ಯಮ ಮುಖಾಂತರನಾದರೂ ಸರಿ ನಮಗೆ ತೆರಿಗೆ ಇಲಾಖೆಯಿಂದ ನಮಗೆ ನ್ಯಾಯ ಸಿಗಬೇಕು. ನಮಗೆ ವ್ಯವಹಾರ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಇದಕ್ಕೆ ಏನು ಪರಿಹಾರ ಅಂತ ವಾಣಿಜ್ಯಾರಿಕ ಅಧಿಕಾರಿಗಳು ನಮಗೆ ಪರಿಹಾರನ ಸೂಚಿಸಬೇಕಂತ ಈ ಮುಖಾಂತರ ಅವರ ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ ಸರ್.
ಮೇ 13ರಂದು chikkamagaluru ನಗರದ ರೇಣುಕಾ ಛತ್ರದಲ್ಲಿ ನಡೆದ ಸರ್ವಶರಣರ ಜಾಥಾ ಕಾರ್ಯಕ್ರಮವು ಮುಗ್ಧ ಲಿಂಗಾಯತರನ್ನ ದಾರಿ ತಪ್ಪಿಸುವ ಹುನ್ನಾರ ನಡೆದಿದೆ ಎಂದು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಗಂಗಾಧರಪ್ಪ ಶಿವಪುರ ತಿಳಿಸಿದರು.
ನಿಮಗೆಲ್ಲ ಗೊತ್ತಿರೋ ಹಾಗೆ ದಿನಾಂಕ 13/5/2025ರಲ್ಲಿ ಸರ್ವಶರಣರ ಜಾಥಾ ಚಿಕ್ಕಮಗಳೂರಿನಲ್ಲಿ ನಡೆದಿದ್ದನ್ನು ತಾವೆಲ್ಲ ಗಮನಿಸಿದ್ದೀರಾ. ಅದರ ಜೊತೆಗೆ ಇಲ್ಲಿ ಲಿಂಗಾಯತರನ್ನ ದಾರಿ ತಪ್ಪಿಸ್ತಕ್ಕಂಥ ಒಂದು ಹುನ್ನಾರ ನಡೀತಾ ಇದೆ. ಏನಂತಂದ್ರೆ ವೀರಶೈವ ಲಿಂಗಾಯತರು ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣವನ್ನು ಇಟ್ಕೊಂಡು ಉದಾಹರಣೆಗೆ ವೀರಶೈವರು ಬಹುದೇವೋಪಾಸಕರು ಅಂತ ನಮ್ಮ ಮೊದಲಿಂದಲೂ ಗೊತ್ತಿದೆ, ಅದನ್ನು ಪಾಲಿಸ್ತಾ ಬರ್ತಾ ಇದ್ದೇವೆ. ಲಿಂಗಾಯತರು ಏಕದೇವೋಪಾಸಕರು, ಅದನ್ನು ಹೇಳ್ತಾ ಇದ್ದೇವೆ, ಪಾಲಿಸ್ತಾ ಬರ್ತಾ ಇದ್ದೇವೆ. ಇದನ್ನು ತಿಳಿದೇನೆ ಆ ಯುವ ಜನತೆಯನ್ನು ತುಂಬಾ ಉತ್ಸಾಹದಿಂದ ಕಾರ್ಯಕ್ರಮ ರೂಪಿಸಿದ್ದೇನೋ ನಿಜ. ಆದ್ರೆ ಆ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದಂಥ ಸ್ವಾಮೀಜಿ ಒಬ್ರು ಹೇಳ್ತಾರೆ, ಗಣತಿ ಸಂದರ್ಭದಲ್ಲಿ ನೀವು ವೀರಶೈವ ಲಿಂಗಾಯತ ಎಂದು ದಾಖಲೆ ಮಾಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಮ್ಮ ಧರ್ಮ ವೀರಶೈವನೋ ಅಥವಾ ಲಿಂಗಾಯತನೋ, ಇದು ಒಂದು ರೀತಿ ಜಿಜ್ಞಾಸೆ ಉಂಟಾಗಿದೆ. ಹಾಗಾಗಿ ಮೊದಲ ಸಲ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾನ್ಯ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿ ಎರಡೂ ಜನರನ್ನ ಆಹ್ವಾನಿಸಿ ದಾಖಲೆಗಳನ್ನ ಕೇಳಿ ಪರಿಶೀಲಿಸಿ ವೀರಶೈವ ದಾಖಲೆಗಳು ಸಮರ್ಪಕವಾಗಿಲ್ಲವೆಂದು, ಧರ್ಮದ ಗುಣಲಕ್ಷಣಗಳು ಹೊಂದಿಲ್ಲವೆಂದು ಲಿಂಗಾಯತವು ತಮ್ಮ ಆಧಾರ ಸಹಿತ ದಾಖಲೆಗಳನ್ನು ಸಲ್ಲಿಸಿದ್ದು, ಲಿಂಗಾಯತವು ಸ್ವತಂತ್ರ ಧರ್ಮ ಲಕ್ಷಣಗಳು ಹೊಂದಿದೆ ಎಂದು, ಅದರಿಂದ ಲಿಂಗಾಯತವು ಸ್ವತಂತ್ರ ಧರ್ಮವೆಂದು ನಿರ್ಧರಿಸಿ ಆಧಾರ ಸಹಿತ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ರು. ಆ ವರದಿಯನ್ನು ಆಧರಿಸಿ ಮಂತ್ರಿಮಂಡಲ ಅನುಮೋದಿಸಿ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಲಕ್ಷಣಗಳಿರುವುದರಿಂದ, ಮಾನ್ಯತೆಗೆ ಯೋಗ್ಯತೆಯನ್ನು ಹೊಂದಿರುವುದರಿಂದ ಮಾನ್ಯತೆಯನ್ನ ದಯಪಾಲಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೂ ಕೂಡ ಮನವಿಯನ್ನು ಸಲ್ಲಿಸಿತ್ತು. ಆದರೆ ಕಾರಣಾಂತರಗಳಿಂದ ಅದಿನ್ನೂ ಅವಕಾಶ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಮತ್ತು ಲಿಂಗಾಯತ ಸಮುದಾಯ ಒಂದಾಗಲು ಸಾಧ್ಯವಿಲ್ಲ. ಕಾರಣ ವೀರಶೈವವು ಬಹುದೇವೋಪಾಸನೆಯನ್ನ ಹೇಳುತ್ತದೆ ಮತ್ತು ಪಾಲಿಸುತ್ತದೆ. ಲಿಂಗಾಯತರು ಏಕದೇವೋಪಾಸನೆಯನ್ನ ಹೇಳುತ್ತದೆ ಮತ್ತು ಪಾಲಿಸುತ್ತದೆ. ಇದನ್ನ ತಿಳಿಯದೆ ಯುವ ಜನತೆಯು ತುಂಬಾ ಉತ್ಸಾಹದಿಂದ ಕಾರ್ಯಕ್ರಮ ರೂಪಿಸಿತ್ತು. ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪೂಜ್ಯರೊಬ್ಬರು ಸಭಿಕರಿಗೆ ಹೇಳಿದ್ದು, ಗಣತಿಯಲ್ಲಿ ವೀರಶೈವ ಲಿಂಗಾಯತ ಎಂದು ಹೇಳಿ ದಾಖಲಿಸಿ ಎಂದಿದ್ದಾರೆ. ಆದರೆ ಲಿಂಗಾಯತ ಸಮುದಾಯವೇ ಬೇರೆ, ವೀರಶೈವ ಸಮುದಾಯವೇ ಬೇರೆ ಎಂದು ಹೇಳಿದರು.
ಆಗಿಲ್ಲ. ಇದರಂತೆ ಯಡಿಯೂರಪ್ಪನವರು ಕೂಡ ಒಂದ್ಸರಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವೀರಶೈವ ಧರ್ಮಕ್ಕೆ ಮಾನ್ಯತೆ ನೀಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರವಾಗಿ ವೀರಶೈವವು ಶೈವದ ಒಂದು ಶಾಖೆ ಆಗಿದೆ, ಅದು ಹೇಗೆ ಅದು ಮಾನ್ಯತೆಗೆ ಯೋಗ್ಯವಾಗಿಲ್ಲ ಅಂತಕ್ಕಂಥದ್ದು ಮನವಿನ ತಿರಸ್ಕರಿಸಿ ವಾಪಸ್ ಕಳಿಸಿದ್ರು. ಇದಾದ ನಂತರ ವೀರಶೈವ ಮಹಾಸಭಾ ಅಂತ ಮೊದಲಿಂದಲೂ ಇತ್ತು. ಆದರೆ ಇವರು ಇತ್ತೀಚೆಗೆ ವೀರಶೈವ ಲಿಂಗಾಯತ ಎಂತಕ್ಕಂಥ ಲಿಂಗಾಯತ ಅನ್ನೋ ಪದವನ್ನು ತಮ್ಮ ಜೊತೆ ಸೇರಿಸ್ಕೊಂಡು ಜಂಟಿ ಹಾಕೊಂಡು ಲಿಂಗಾಯತರಿಗೆ ಮಾನ್ಯತೆ ಸಿಗಬಾರದು ಅಂತಕ್ಕಂಥ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದ್ದಾರೆ. ಇದಕ್ಕಾಗಿ ವೀರಶೈವ ಸಮಾಜದ ಸವಾಸವನ್ನೇ ಬೇಡ ಅಂತೇಳಿ ಮಾನ್ಯ ಹಿರಿಯ ನಿವೃತ್ತ IAS ಅಧಿಕಾರಿಯಾಗಿರ್ತಾರೆ ಎಂ ಶಿವಾನಂದ್ ಜಾಮದಾರ್ ಸರ್ ಅವರು ಜಾಗತಿಕ ಲಿಂಗಾಯತ ಮಹಾಸಭೆಯನ್ನು ಸ್ಥಾಪನೆ ಮಾಡಿ ಜಿಲ್ಲೆಗಳಲ್ಲಿ ಸಂಘಟಿಸ್ತಾ ಇದ್ದಾರೆ. ಲಿಂಗಾಯತ ಸ್ವತಂತ್ರ ಧರ್ಮದ ಮಾನ್ಯತೆಗೆ ಹೋರಾಟ ಮಾಡುವ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಮಹಾಸಭಾ ಸಕ್ರಿಯವಾಗಿ ಎಲ್ಲ ಕಡೆಗಳಲ್ಲೂ ಕೆಲಸವನ್ನು ಮಾಡ್ತಾ ಇದೆ. ಈ ಮೂಲಕ ವೀರಶೈವರಿಗೆ ನಾವು ತಿಳಿಸೋದೇನೆಂದ್ರೆ, ತಾವು ಕೂಡ ಲಿಂಗವನ್ನು ಧರಿಸಿದಿರ, ಧರ್ಮದ ಮಾನ್ಯತೆ ಹೋರಾಟಕ್ಕೆ ಕೈ ಜೋಡಿಸಿ ಮಾನ್ಯತೆಯನ್ನು ಪಡೆದು ಅದರಿಂದ ಆಗ್ತಕ್ಕಂಥ ಅನುಕೂಲಕ್ಕೆ ಎಲ್ಲರಿಗೂ ಕೂಡ ನೀವು ಸಹಕಾರ ಕೊಡಬೇಕು ಅಂತಕ್ಕಂಥ ಮಾಹಿತಿಯನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇವೆ. ಯಾಕೆಂದ್ರೆ ಈ ಹಿಂದೆನೇ ಒಂದ್ಸಾರಿ 1840ರಲ್ಲಿ ತಮಿಳುನಾಡಲ್ಲಿ ಒಂದು ಸಭೆ ನಡೆದಿತ್ತು. ಅಲ್ಲೂ ಕೂಡ ವೀರಶೈವ ಅಲ್ಲ ಲಿಂಗಾಯತ ಅನ್ನೋದು ಸೂಕ್ತ ಅನ್ನೋದನ್ನ ಅನುಮೋದಿಸಿದ್ದಾರೆ. ಇಷ್ಟೆಲ್ಲ ಅನುಮೋದನೆಗಳಾದರೂ ಕೂಡ ಈ ರೀತಿಯಾಗಿರ್ತ ತದ್ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ವಿಪರ್ಯಾಸ ಅಂತ ಕಂಡು ಬಂದಿದೆ. ಹಾಗಾಗಿ ಇದನ್ನ ಜಾಗತಿಕ ಲಿಂಗಾಯತ್ ಮಹಾಸಭೆ ಖಂಡಿಸ್ತಾ, ದಯಮಾಡಿ ಲಿಂಗಾಯತರ ಮಾನ್ಯತೆಗೆ ನಮ್ಮ ಹೋರಾಟ ಆಗ್ತದೆ, ಅದು ಮುಂದೆ ಸಿಗ್ತದೆ ಅಂತ ಅನ್ಕೊಳ್ತಾ ಮುಂದೆ ನಡೆಯೋ ಜನಗಣತಿಯಲ್ಲಿ ನಾವು ಲಿಂಗಾಯತ ಅಂತ ಸೇರಿಸ್ಬೇಕು ಅಂತ. ನಿಮ್ಗೆ ಗೊತ್ತಾಗಿದೆ, ಇತ್ತೀಚೆಗೆ ಬಿಡುಗಡೆ ಆಗಿರೋ ಒಂದು ಅಂಕಿ ಸಂಖ್ಯೆಗಳಲ್ಲಿ ವೀರಶೈವರು ಕೇವಲ 30 ಲಕ್ಷ ಇದ್ದಾರೆ. ಆದ್ರೆ ನಮ್ದು ಲಿಂಗಾಯತ ಅಂತಕ್ಕಂಥ ಸ್ವತಂತ್ರ 60 ಲಕ್ಷ ಇದೆ. ಅಲ್ಲಿ ವ್ಯತ್ಯಾಸ ಆಗಿದೆ, ಒಳಪಂಗಡಗಳು ಬಂದಿರತಕ್ಕಂಥವೆಲ್ಲ. ಹಾಗಾಗಿ ದಯಮಾಡಿ ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡಬೇಕು, ಇಲ್ಲದ ಸಲ್ಲದ ಸುಳ್ಳು ಆರೋಪಗಳನ್ನೆಲ್ಲ ಮಾಡಬಾರ್ದು ಅಂತಕ್ಕಂಥದ್ದನ್ನ ವೀರಶೈವ ಸ್ವಾಮೀಜಿಗಳಲ್ಲಿ ಏನು ಸ್ವಾಮೀಜಿಗಳು ಇಷ್ಟು ಮಂದಿ ಸೇರಿದ್ದಾರೆ ಅವರಲ್ಲಿ ನಾವು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ಚನ್ನಪ್ಪ, ಗಣೇಶ್, ಸಾವಿತ್ರಿ ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.